ನಾ ನೇರವಾಗಿ ಹೋಗಿ ಹೋಗಿದ್ದೆ ಹೋಗ್ಬಿಡ್ದ ರಾಜು ಗೌಡು ಯತ್ನಾಳು ಈಶ್ವರಪ್ಪ ಕೂತಿದ್ದರು ಯತ್ನಾಳ್ ಅವರು ಏನು ಚರ್ಚೆ ಮಾಡಿದ್ರು ಅವ್ರು ಮೀಸಲಾತಿ ಬಗ್ಗೆ ಚರ್ಚೆ ಮಾಡ್ತಾರೆ ಅವ್ರ ಸಮಾಜ ಟು ಎ ಮೀಸಲಾತಿ ಮತ್ತು ಅವರು ಎಸ್ ಟಿ ಮೀಸದೆ ಚರ್ಚೆ ಮಾಡ್ತಾರೆ ಇದು ರಾಜಕೀಯ ಏನೂ ಇಲ್ಲ ಸಮಾಜ ಬಗ್ಗೆ ಅವ್ರು ಚರ್ಚೆ ಮಾಡ್ತಾರೆ ನಾವು ಕೂತಿನಿ ಕೂತ ತಕ್ಷಣ ಇನ್ನೂನು ಅಲ್ಲಿ ಏನು ಅವ್ರು ಬಿ ಜೆ ಪಿ ಏನು ಚರ್ಚೆ ಇಲ್ಲ ಯಾಕೆ ಬಿ ಜೆ ಪಿ ಕರ್ಕೊಂಬೋ ನನ್ನ ನನ್ನಲ್ಲಿ ಶಕ್ತಿ ಅಲ್ಲ ಅದು ಈಶ್ವರಪ್ಪನವರು ರಾಷ್ಟ್ರೀಯ ನಾಯಕರು ಸಹ ಉಚ್ಚಾಟನೆ ಮಾಡಿದ್ದಾರೆ ಅವ್ರು ತಗೋಬೇಕಾದ್ರೆ ನಾವು ಯಾರೋ ಹೋಗಿ ತಂದು ಅದನ್ನ ದೊಡ್ಡ ಪೂರ್ಣ ಕೊಡುವಂಥ ಶಕ್ತಿ ನಮ್ಮಲ್ಲಿಲ್ಲ ಇಲ್ಲ ನಾವು ಫಸ್ಟ್ ಹೋಯ್ತು ಈಶ್ವರಪ್ಪ ಮಣಿಗೆ ಹೋದ ರಾಜಕೀಯ ದುರ್ದಿದೆಯಲ್ಲ ಆ ಸಮಾಜದ ಮೀಸಲಾತಿ ಬಗ್ಗೆ ಚರ್ಚೆ ಮಾಡಿದ್ರು ನಾವು ಹೋಗಿ ಕೂತೆ ಕುತ್ತೆ ನಂದು ಏನೂ ಡಿಸ್ಕಷನ್ ಇಲ್ಲ ರಾಜುಗೂಡ ಹಾಕ್ಬೋದಂಗೆ ಗೊತ್ತಿಲ್ಲ ಮತ್ತು ರಾಜುಗೌಡ ಅಲ್ಲಿ ಹೋದಂದ್ರೆ ಮೊದಲೇ ಮತ್ತೆ ಒಳಗೋ ಹೋಗಿಲ್ಲ ರಾಜುಗಳ ಬಗ್ಗೆ ನಮಗೇನು ಹೆಸರು ಈಗ ಮಾಧ್ಯಮ ಹೇಳಕ್ಕೆ ಅವನು ಮರುಸು ದೊ ದೊಡ್ಡ ಪೂರ್ವ ಮಾಡಿ ಇನ್ನೊಂದು ಮೀಡಿಯಾದ ಇನ್ನೊಂದು ಕತೆ ಕಟ್ಟಿ ಹೇಳಿದ ಅಲ್ಲಿ ಒಳಗೇನು ಚರ್ಚೆ ಅದನ್ನ ಹೇಳ ವಿಜಯದ ಹಿಡಿತಾನು ಒಳಗೆ ಚರ್ಚೆ ಅದು ಹೇಳಿ ಅವ್ರ ಬಗ್ಗೆ ಅಂತ ಹೇಳಿ ಅವ್ನು ಹೊಡಿತಾರೆ ಅದು ಹೇಳ್ಬಾರ್ದು ನಾನು ದೊಡ್ಡ ಒಂದು ದೊಡ್ಡ ಸ್ಥಾನ ಹೇಳ್ಬಾರ್ದು ಅಲ್ಲಿ ಮಾತಾಡೋದು ಹೊರಗೆ ಇಡೋದು ಇಂದು ಮಾಡಬಾರ್ದು ನೇರವಾಗಿರ್ಬೇಕು ಅಂದ್ರೆ ಒಂದು ಅದು ಅದು ಚರ್ಚಾ ಅಂತದ್ದು ಯಡಿಯೂರಪ್ಪ ಈಶ್ವರಪ್ಪಂದು ಬಿ ಜೆ ಪಿ ಕರ್ಕೊಂಬ್ರ ಬಗ್ಗೆ ನಂದು ಏನು ಏನೂ ಪಾತ್ರ ಇಲ್ಲ ಅವನು ನಿರ್ಣಯ ತಗೊಂಡ್ರೆ ನಮ್ಮ ಹೈಕಮಾಂಡ್ ಅದು ಕೇಂದ್ರ ಮಟ್ಟದ ನಾಯಕರು ನಿರ್ಣಯ ತಗೊಂಡ್ರೆ ಸ್ವಾಗತ ನಮ್ದು ಎಷ್ಟು ಇಷ್ಟು ಈಶ್ವರಪ್ಪನ ಕ ಬಿ ಜೆ ಪಿ ಕರ್ಕೊಂಬಂತ ನಮ್ಮ ನಮ್ಮ ಪಾತ್ರ ಏನೂ ಇಲ್ಲ ಇಷ್ಟು ಇಷ್ಟು ಈಶ್ರು ಪ್ರಾಪರ್ವ ಯಾರಿಗೂ ಮಾಡ್ ನಾ ಭಾರ ಪಕ್ಷ ಏನ್ ನಿರ್ಣಯ ಕೊಡೋದು ಕೆಲಸ ಮಾಡೋಣ ನಮ್ಮ ವ್ಯಕ್ತಿಯ ರಮೇಶ್ ನಿರ್ಣಯ ಏನೂ ಇರುತ್ತೆ ಪದೇ ಸೇರ್ತಾ ಇರೋದ್ರಿಂದ ನೀವೆಲ್ಲಮತಿಯ ಚಟುವಟಿಕೆ ಮಾಡ್ತಾ ಇದ್ದೀರಿ ಅನ್ನೋ ಒಂದು ಸಂದೇಶ ಹೋಗ್ತಾ ಇದೆ ನಾವು ಮಾಧ್ಯಮ ಮಾಧ್ಯಮದ ಒಂದು ಮನವಿ ಮಾಡ್ಕೊಂಡು ಬಿಂಡು ಟ್ಯಾಗ್ ತೆಗಿರಿ ನಾವು ಅಲ್ಲ ಪಕ್ಷದ ನಿಷ್ಠಾವಂತನ ಪಕ್ಷದ ಶುದ್ಧೀಕರಣಕ್ಕೋಸ್ಕರ ಹೋರಾಡುತ್ತೇವೆ ಶುದ್ಧೀಕರಣ ಆದಂಥ ನಾವು ಪಕ್ಷದ ತತ್ವಸ ಬಗ್ಗೆ ನಾವು ಹೋರಾಟ ಮಾಡಿ ಪಕ್ಷನ ಶಕ್ತಿ ಕೊಡೋಕೆ ಪ್ರಯತ್ನ ಮಾಡ್ತೇವೆ ನಮ್ಮ ಉದ್ದೇಶ ಇಲ್ಲ ನಮ್ದು ಅದು ಪದೇ ಪದೇ ಹೇಳಬೇಡ ಅದು ನಾವು ಈಗ ನಮ್ಮ ನಾಯಕರು ಹೇಳೋದು ಪದೇ ಪದೇ ಮಾಧ್ಯಮ ಹೇಳಿದ್ರೆ ನಮ್ಮ ಪಕ್ಷಕ್ಕೆ ಮುಜುಗಿರಾಕತ್ತೆ ನಮ್ಮ ಪಕ್ಷಗೆಲ್ಲ ನಮ್ಮ ಎಲ್ಲ ಹೇಳಿ ನಮ್ಮ ಏನು ಅನಿಸಿಕೆಲ್ಲ ಒಂದು ವೇದಿಕೆ ಹೇಳಿದೇವೆ ಅವ್ರು ಏನು ನಿರ್ಣಯ ತಗೋತಾರೋ ಅದಕ್ಕೆ ನಾವು ಬದ್ದವೇ ನಾ ದೆಹಲಿ ಹೋಗಿಲ್ಲಪ್ಪ ಈಗ ಎರಡು ತಿಂಗಳ ಹೋಗಿಲ್ಲ ನೋಡಿ ಈಶ್ವರಪ್ಪ ಇವತ್ತು ನಮ್ಮ ಹಿಂದುಳಿದ ಜನಾಂಗದ ಒಬ್ಬ ಪ್ರಮುಖ ನಾಯಕ ಯಾವುದೇ ಪಕ್ಷ ಇರಲಿ ಈ ಪಕ್ಷೇತರ ಬಿಜೆಪಿದವನು ಮತ್ತೇನು ಬಿಗೇಡ್ ಮಾಡೋಕೆ ಗೊತ್ತಿಲ್ಲ ಈಶ್ವರ ಬಗ್ಗೆ ಇವತ್ತು ಗೌರವ ಬಟ್ ನಾ ಓದೋದು ರಾಜಕೀಯವಾಗಿ ಮಾಡಿದ್ದಕ್ಕೆ ನಂಗೆ ಭಾಳ ಬೇಜಾರಾಗಿದೆ ನಾವು ಒಳ್ಳೆ ಒಳ್ಳೆಯ ಎತ್ತವರು ಈಶ್ವರಪ್ಪ ಮನೆ ಹೋಗಿ ನೀರವಾಗಿ ಆಯ್ತು ಬರ್ತೇವೆ ಅಂದ್ಬಿಟ್ಟು ನಾವು ನಾನು ಆನ್ ದೇವತ್ತ ಮನೆಗೆ ನಮ್ಮ ಮನೆಗೆ ಹೋಗಿಪಡೋಂದೆ ಹೋದ ಅವರ ಮೀಸಾತಿ ಬಗ್ಗೆ ಚರ್ಚೆ ಮಾಡಿದ್ರು ನಾ ಕೇಳ ಕೂತಿದ್ದೆ ಇಷ್ಟೇ ಸರಿ ನೀವು ಮತ್ತು ಹೋರಾಟದಲ್ಲಿ ಬಿಜೆಪಿಯಲ್ಲಿ ವ್ಯಕ್ತಿ ಪೂಜೆ ಬೇಡ ಪಕ್ಷ ಮತ್ತು ಪೂಜೆ ಬೇಕು ಮಾಡ್ತಿದ್ರೆ ನಾವು ಇವತ್ತು ಮಾಧ್ಯಮದ ಬಂದಕ್ಕೆ ಮೊದಲು ಬಾರಿಗೆ ಭಾಳ ಆಗಿ ಸ್ವಾಗತ ಮಾಡಿದ್ದೀನಿ ನಾವು ಒಳ್ಳೆಯ ವೇದಿಕೆ ಸಿಕ್ತನಾಗ ವಿಶ್ವ ಮನೆಗೆ ಓದೋದ ಬಗ್ಗೆ ಕ್ಲಾರಿ ಕೊಡಬೇಕು ನಮ್ಮ ಯಾವುದೋ ಥರ ಬೇರೆ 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 ರೂಪದಲ್ಲಿ ಹೊಂಟದೆ ಟಿ ವಿಯಲ್ಲಿ ನಾವು ನೇರವಾಗಿ ಹೇಳಕ್ಕೆ ಒಂದು ವೇದಿಕೆ ಸಿಕ್ಕುತ್ತೆ ನಿಮ್ಗೆ ಧನ್ಯವಾದಗಳು ಪ ನಮ್ಮ ಪಕ್ಷದ ಚೌಕಟ್ಟಿನಲ್ಲಿ ಮಾತಾಡಿದಲ್ಲ ವಿಷಯ ಅದೇ ಹೇಳಂಗಿಲ್ಲ ಪಣೆಗೆ ಪಕ್ಷ ಏನು ತೀರ್ಮಾನ ತಗೋತೆ ಅದಕ್ಕೆ ನಾವು ಬದ್ದೇವೆ ರಾಜೀಗೌಡ ಅವ್ರಿಗೆ ಅವ್ರ ಸ್ವಭಾವ ಏನು ಮಾಡ್ಬೋದಿಲ್ಲ ಅವ್ರ ಸ್ವಭಾವ ಏನು ಮಾಡ್ಬೋದು ನಾನು ನೋಡ್ರಿ ಅಲ್ಲಿ ಒಳಗೆ ಮಾತಾಡೋದು ನಾವು ಅದು ಚಲೋ ಅಲ್ಲ ನಾನು ಬೇಕಾದ್ರೆ ಮಾತಾಡ್ಬೋದಿಲ್ಲ ನಾವು ನೋಡ್ರಿ ಏನು ಅವರು ಅವ್ರಿಗೆ ಕೇಳಬೇಕು ಯಾಕೆ ಹಂಗೆ ಮಾಡಿದ್ರು ನಮ್ಗೆ ಗೊತ್ತಲ್ಲ ರಾಜೀವ್ ಗೌಡ ಮತ್ತೆ ನಮ್ಮ ಮತ್ತೆ ಅದ್ರ ರಾಜೀವ್ ಒಳಗೆ ಒಳಗೋಗಲ್ಲ ಇಲ್ಲ ಇಲ್ಲ ನೋಡ್ರಿ ನೋಡ್ರಿ ಅವ್ರಿ ಯಡಿಯೂರಪ್ಪ ಅವ್ರ ಶಿಷ್ಯತ್ವ ಗುರ್ಸೊಂಡ್ರಿ ಅಲ್ಲಿ ಅವ್ರು ಚರ್ಚೆ ಯಾಕರ್ಚೆ ಅಲ್ಲಿ ನಾವ್ ನಾವಿಲ್ಲ ಅದಕ್ಕೆ ಸಾಕು ಫುಲ್ ಸ್ಟಾಪ್ ಎಷ್ಟು ಕೇಳಿ ಸಂತೋಷ ಬೇರೆ ವಿಷಯದ ಹೇಳ್ರಿ ಸರ್ ಗೌಡ ಮೂಲಕ ಏನಾದ್ರು ರಮೇಶ್ ಜಾರಕಿಹೊಳಿ ಅವರು ಯತ್ನಾಳ್ ಅವರು ಮಾಡ್ತಾ ಇದ್ದಾರೆ ಂತೆ ಸಿಎಂ ವಿರುದ್ಧ ಏನು ಪ್ರಕರಣ ನಡೀತಾ ಇದೆ ಈಗ ಸಿಬಿಐ ತನಿಖೆಯನ್ನ ಸ್ವತಂತ್ರವಾಗಿ ನಡೆಸ್ತಾ ಇತ್ತು ಅದನ್ನ ಇನ್ನು ಮುಂದೆ ಯಾವ್ದೇ ರೀತಿ ಸ್ವತಂತ್ರ ನಿನ್ನೆ ಸಚಿವ ಸಂಪುಟದಲ್ಲಿ ಒಂದು ತೀರ್ಮಾನ ಆಗಿದೆ ರಾಜ್ಯದಲ್ಲಿ ಬಂದು ಸ್ವತಂತ್ರ ತನಿಖೆ ಮಾಡುವಂತಿಲ್ಲ ಅಂತ ಕೊನಿಗೆ ನ್ಯಾಯಾಂಗದಲ್ಲ ಬೇಕಾ ಬೇಕಾದ ಮಾಡಬಹುದು ನ್ಯಾಯಾಂಗದ ಅದಾಗ ಯಾರು ಬೇಕಾದ ಎಣ್ಣೆ ಹೋಗಿ ಇದು ಮಾಡ್ಬೋದು ಅದೇ ಸ ಮಾ ಅವರು ಟೆಂಪ್ರರಿ ಆ್ಯಕ್ಚುಲಿ ರಾಂಗ್ ಅದು